ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ ವೆಂಕಟೇಶ್. ನಾನು ಕೋಟಿ ಸಿನಿಮಾದಲ್ಲಿ ಕೋಟಿಯ ತಂಗಿ ಪಾತ್ರ, ಅಂದರೆ ಮಹತಿ ಅನ್ನೋ ಪಾತ್ರ ಮಾಡಿದ್ದೀನಿ. ನನ್ನ ಹಿನ್ನೆಲೆ ಅನ್ನೋದಾದರೆ ನಾನೊಬ್ಬ ರಂಗಭೂಮಿಯ ಕಲಾವಿದೆ. ನಾನೀಗ ಮಾಸ್ಟರ್ಸ್ ಇನ್ ಥಿಯೇಟರ್ ಮಾಡ್ತಾಯಿದ್ದೀನಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ. ನನಗೆ ಚಿಕ್ಕ ವಯಸ್ಸಿಂದನೂ ನನಗೆ ನಾಟಕಗಳು, ಡಾನ್ಸ್ ಮಾಡಬೇಕು, ಹಾಡು ಹೇಳಬೇಕು ಅಂತೆಲ್ಲ ತುಂಬ ಹುಚ್ಚಿದ್ರಿಂದ ಥಿಯೇಟರ್ನ ಇಲ್ಲ ಆ್ಯಕ್ಟಿಂಗ್ನ ಫುಲ್ ಟೈಮ್ ಪ್ರೊಫೆಷನಾಗಿ ತೊಗೋಬೇಕು ಅಂತ ನಾನು ಒಂದು ಎರಡು ವರ್ಷದ ಹಿಂದೆ ನಾನು ಡಿಸಿಷನ್ ತೊಗೊಂಡು ಈಗ ನನ್ನ ಮೊದಲನೇ ಚಿತ್ರ ಕೋಟಿಯಾಗಿ ಈಗಾಗಲೇ ಜೂನ್ ಹದಿನಾಲ್ಕಕ್ಕೆ ರಿಲೀಸ್ ಆಗಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನಿಂತಿದೆ. ಕಾಸ್ಟಿಂಗ್ ಬಂದು ತುಂಬ ಮಜವಾದ ಒಂದು ಸ್ಟೋರಿ ಇದೆ. ನಾನು ನನ್ನ ಫ್ರೆಂಡ್ ಮದುವೆಗೆ ಅಂತ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಸೊ ಅಲ್ಲಿ ನನಗೊಂದು ಕಾಲ್ ಬಂತು, ಈ ಥರ ಹಿಂಗೆ ಕೋಟಿದು ಆಡಿಷನ್ಸ್ ಮಾಡ್ತಾಯಿದ್ದೀವಿ, ನೀವು ಬಂದು ಆಡಿಷನ್ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. ಅಫ್ಕೋರ್ಸ್ ಯಾ ಯಾರ್ದು ಏನು ಅಂತೆಲ್ಲ ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದು ಇನ್ಫಾರ್ಮೇಷನ್ ಪ್ರಕಾರ ಡಾಲಿ ಧನಂಜಯ್ ಅವ್ರು ಲೀಡ್ ಪಾತ್ರ ಮಾಡ್ತಾ ಇದ್ದಾರೆ, ಪರಮೇಶ್ವರ್ ಗುಂಡ್ಕಲ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಇದನ್ನು ಬಂದು ನನ್ನ ಪ್ರೊಫೈಲ್ನ ಬಂದು ನನ್ನ ಸೀನಿಯರ್ ಒಬ್ಬರು ಯಶಸ್ ಅಂತ ಇದ್ದಾರೆ, ಅವರು ಶೇರ್ ಮಾಡಿದ್ರಂತೆ. ಸೊ ನನಗೆ ಹೇಳಿದ್ದು ಚಿತ್ರಶ್ರೀ ಮ್ಯಾಮ್ ಅಂತ ಒಬ್ರು ಇದ್ದಾರೆ. ಸೊ ಅವರು ನಮ್ಮ ಟೀಮಲ್ಲಿ she works as a creative director. So ಅವ್ರು ಹೇಳಿದರು ಈ ಥರ ಹಿಂಗೆ ರೆಕಮೆಂಡ್ ಮಾಡಿದರು, ಅಂದರೆ ಒಂದು ಪ್ರೊಫೈಲ್ ಕಳಿಸಿದ್ರು. ಸೊ ಅದ್ರಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿ ಮತ್ತೆ ನನ್ನ ಆಡಿಷನ್ಸ್ನ ತೊಗೊಂಡ್ರು. ಬಟ್ ಪರಮ್ ಸರ್ ನನ್ನನ್ನು ನೋಡಿದ ಮೊಮೆಂಟೇ ಅಂದ್ಕೊಂಡ್ರಂತೆ, ಓಕೆ ಇವಳು ಮಹತಿ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ನನಗೆ ಅದು ಹೇಳಿರಲಿಲ್ಲ. ಆಡಿಷನ್ಸ್ ಎಲ್ಲ ತೊಗೊಂಡ್ರು, ಯಥಾ ಪ್ರಕಾರವಾಗಿ ನಾನು ಆಡಿಷನ್ ಕೊಟ್ಟೆ. ಅವ್ರಿಗೆ ಆಡಿಷನ್ ಕೂಡ ಇಷ್ಟ ಆಗಿದೆ. ಆವತ್ತಿನ ದಿನಾನೇ ನನಗೆ ಕಾಲ್ ಮಾಡಿ ಹೇಳಿದ್ರು that you are in the project ಅಂತ. So this is how my audition ಹೆಂಗೆ ಸಿಕ್ತು ಈ ರೋಲ್ ಅನ್ನೋದು. ಸೊ ಮಹತಿ ಒಬ್ಬಳು ಅಣ್ಣನಿಗೆ ತುಂಬ ಮುದ್ದು ತಂಗಿ. ಅಣ್ಣ ಮಹತಿಗೋಸ್ಕರ ಇವಾಗ ಯೂಶ್ವಲಿ ಹೇಗೆ ಅಣ್ಣಂದಿರು ತಂಗಿ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ, ಸೊ ಅದೇ ಥರ ಕೋಟಿ ಕೂಡ ಮಹತಿಗೆ ಅಷ್ಟೇ ಪ್ರೀತಿ ತೋರಿಸ್ತಿರ್ತಾನೆ. ಅವ್ರದ್ದೊಂದು ಚಿಕ್ಕ ಟೀಮ್ ಥರ ಇರುತ್ತೆ, ಆಯಿ, ನಚ್ಚಿ ಮತ್ತು ಮಹತಿ, ಕೋಟಿ ಮಧ್ಯೆ ಎಲ್ಲ. ಸೊ ಅವಳು ಒಂದು ಸಿಂಪಲ್ ಹುಡುಗಿ, ಒಂದು ಸೆನ್ಸಿಬಲ್ ಆಗಿರುವಂಥ ಒಂದು ಹುಡುಗಿ. ಅಣ್ಣನಿಗೆ ಏನೇ ಕಷ್ಟ ಬರಲಿ ಅವನ ಜೊತೆ ನಿಲ್ತಾಳೆ. ಹಾಗೆ ಅಣ್ಣನಿಗೆ ಕಿರಿಕಿರಿ ಮಾಡ್ತಾಳೆ, ಕ್ವಾಟ್ಲೆ ಕೊಡ್ತಾಳೆ, ಎಲ್ಲನೂ ಅಂದರೆ ಒಂದು ಫನ್ ಲವಿಂಗ್ ಪರ್ಸನ್ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಇಷ್ಟು ದೊಡ್ಡ ಕಾಸ್ಟಿಂಗ್ ಇರೋದು ಮತ್ತು ಇಷ್ಟು ದೊಡ್ಡ ಟೀಮ್ ಜೊತೆ, ಎಸ್ಪೆಷಲಿ ಪರಮೇಶ್ವರ್ ಗುಂಡ್ಕಲ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂದಾಗ I am really lucky and blessed ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಫ್ರೆಷರ್ಗೆ ಇಷ್ಟು ದೊಡ್ಡ ಆಪರ್ಚುನಿಟಿ ಸಿಗೋದು ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಬಟ್ I hope ನಾನು ಪರಮೇಶ್ವರ್ ಸರ್ ನನ್ನನ್ನು ನಂಬಿ ಈ ಒಂದು ಕ್ಯಾರೆಕ್ಟರ್, ಮಹತಿ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ಕೊಟ್ಟಿರೋದು, ನಾನು ಅದಕ್ಕೆ ಜಸ್ಟಿಫೈ ಮಾಡಿದ್ದೀನಾ ಇಲ್ವಾ ಅಂತ ನೀವೇ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹೇಳಬೇಕು. ಧನಂಜಯ ಅಣ್ಣನ ಬಗ್ಗೆ ಮಾತಾಡೋದಾದರೆ, ನಮಗೆ ಎರಡು ದಿನ ಟೂ ಡೇಸ್ ವರ್ಕ್ಶಾಪ್ ಇತ್ತು ನಮಗೆ even before we started to shoot. ಅದೇ ಟೈಮಲ್ಲೇ ಅಣ್ಣ ನನಗೆ ಒಂದು ಅದು ಅವ್ರದ್ದೊಂದು ವೈಡ್ ಸ್ಮೈಲ್ ಇದೆ ಒಂದು, ಸೊ ಆ ಸ್ಮೈಲ್ ಕೊಟ್ಟೆ ನನಗೆ ಓಕೆ ಏನಿಲ್ಲ ಪರವಾಗಿಲ್ಲ ಅವ್ರು ಸ್ಟಾರ್ ಅಂತ ಕಾಣ್ತಾರೆ, ಬಟ್ ಅಷ್ಟು he's very down to earth ಅಂತ ಒಂದು ಫೀಲಿಂಗ್ ಕೊಟ್ಟಿದ್ರು ಫಸ್ಟ್ ಟೂ ಡೇಸಲ್ಲೇ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಗಿತ್ತು, ಬಟ್ ಶೂಟಿಂಗ್ಗೆ ಅಂತ ಹೋದಾಗ ಆನ್ ಏನೋ ಆನ್ the field ಹೋದಾಗ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಒಂದು ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ರು ಧನಂಜಯ ಅಣ್ಣ. ಸೊ ಅವ್ರನ್ನ ಇನಿಷಿಯಲಿ ನಾನು ಧನಂಜಯ್ ಸರ್ ಧನಂಜಯ್ ಸರ್ ಅಂತ ಕರಿತಾ ಇದ್ದೆ, ಫಾರ್ ಆಬ್ವಿಯಸ್ ರೀಸನ್ ಅವರು ನಟ ರಾಕ್ಷಸ ಅಂತೆಲ್ಲ ಭಯ ಇತ್ತು. ಬಟ್ ಅಣ್ಣನ ಪೋಸ್ಟಿಂಗ್ ತೊಗೊಂಡಿದ್ದಾರೆ ಅವರು, being him. First day of my shoot ನಂದು ಅಣ್ಣಂದೇ ಒಂದು ಸೀನ್ ಇತ್ತು. ಫಸ್ಟ್ ನಂದು ಫಸ್ಟ್ ಶಾರ್ಟೇ ಧನಂಜಯ ಅಣ್ಣನ ಜೊತೆ ಇದ್ದಿದ್ದು. ಸೊ ನಂಗೆ ನರ್ವಸ್ನೆಸ್ ಅಂತ ಏನೂ ಆಗಿಲ್ಲ, because ಅಷ್ಟು ಒಳ್ಳೆ ಟೀಮ್ ಇದ್ದಿದ್ರಿಂದನೇ ಮೋಸ್ಟ್ಲಿ ನನಗೆ ಹಂಗೆ ಅನಿಸಿಲ್ಲ ಅನಿಸುತ್ತೆ. ಇವತ್ತು ನಾನು ಕುತ್ಕೊಂಡು ಯೋಚನೆ ಮಾಡಿದಾಗ ಯಾಕೆ ನನಗೆ ನರ್ವಸ್ನೆಸ್ ಫೀಲ್ ಆಗಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ ನನಗೆ ನಾನು. ಬಟ್ ಅದೇ ಮೇ ಬಿ ಧನಂಜಯ ಅಣ್ಣ ವಾಸ್ ಅಷ್ಟು ಅಷ್ಟು ಸ್ವೀಟಾಗಿದ್ದು, ಅಷ್ಟು ವೆಲ್ಕಮಿಂಗ್ ಆಗಿ ಇದ್ದಿದ್ರಿಂದನೇ ನನಗೆ ಅದು ಮೋಸ್ಟ್ಲಿ ಹಂಗೆ ಅನಿಸಿಲ್ವೇನೋ. ಫಸ್ಟ್ ಶಾರ್ಟೇ ನಂದು ಅಣ್ಣನಿಗೇನೋ ಕ್ವಾಟ್ಲೆ ಕೊಟ್ಕೊಂಡು ಏನೋ ಅದೇ ಅದೇ ಥರ it was a fun scene. So very memorable, ತುಂಬ ಸ್ಪೆಷಲ್ ಸೀನ್ ಅನಿಸುತ್ತೆ ನನಗದು. ಸಿನಿಮಾದಲ್ಲಿ ಧನಂಜಯ ಅಣ್ಣ, ತಾರಮ್ಮ ಮತ್ತು ಪೃಥ್ವಿ ಶಾಮ್ನೂರ್ ಅಂದರೆ ನಚ್ಚಿ ರೋಲ್ ಮಾಡಿದ್ದಾನೆ. ಅದು ಬಿಟ್ಟರೆ ಮೋಕ್ಷ ಅವ್ರ ಜೊತೆನೂ I have shared the screen. Sardar Satya sir ಜೊತೆ ಒಂದು ಸೀನ್ ಇದೆ, ಅಭಿ ಅಭಿಷೇಕ್ ಅವ್ರ ಜೊತೆ ಒಂದು. ನಂದು almost twenty to twenty five days shoot ಆಗಿದೆ.
ಓಕೆ, ಅದು ಹೆಂಗಿತ್ತು twenty five days of shooting experience?
ಅಂದರೆ ಅದು ಕಂಟಿನ್ಯೂಸ್ ಆಗಿರಲಿಲ್ಲ twenty to twenty five days ಅಂದರೆ ಒಂದು ಒಂದು ವಾರ ಇಲ್ಲಾಂದರೆ ಹತ್ತು ದಿನ ಒಂದು ದಿನ ಒಂದು ಸಲ ಹತ್ತು ದಿನ, ಅಂದರೆ ಸ್ಕೆಡ್ಯೂಲ್ ವೈಸ್. ಸೊ ಪೂರ್ತಿ ನಾವು ಬೆಳೆ ಅಂದರೆ schedule sometimes six o'clock pickup ಇರೋದು, ಮತ್ತು six to six call call sheet, ಇಲ್ಲಾಂದರೆ ಸಮ್ಟೈಮ್ಸ್ ಡಬಲ್ ಕಾಲ್ ಶೀಟ್ ಇರೋದು. But it was all fun. ಅಂದರೆ ನನಗೆ ಎಸ್ಪೆಷಲಿ ನಂದು ಸೀನ್ ಇಲ್ಲ ಅಂದ್ರೂ ನನಗೆ ಅಲ್ಲೇ ಕುತ್ಕೊಂಡು ಪ್ರತಿದಿನ ನನ್ನ ಸೀನ್ ಇಲ್ಲ ಅಂದ್ರೂ ನಾನು ಪೃಥ್ವಿ ಇಬ್ಬರೂ ಅಲ್ಲೇ ಸೆಟ್ಟಲ್ಲೇ ಕುತ್ಕೊಂಡು ಅಣ್ಣ ಏನಾದರೂ ಆ್ಯಕ್ಟ್ ಮಾಡ್ತಾಯಿದ್ರೆ ಕುತ್ಕೊಂಡು ನೋಡೋದಾಗಿರ್ಬೋದು, ಇಲ್ಲ ತಾರಮ್ಮ ಆ್ಯಕ್ಟ್ ಮಾಡ್ತಾಯಿದ್ರೆ ಕುತ್ಕೊಂಡು ನೋಡೋದಾಗಿರ್ಬೋದು. ಯಾಕಂದರೆ ನಾವು ಆ ಆ ಪ್ರಾಸೆಸ್ಸಲ್ಲಿ, ಆ ಶೂಟಿಂಗ್ ಪ್ರಾಸೆಸ್ಸಲ್ಲೇ ನಾವು ಎಷ್ಟೊಂದು ಕಲ್ತ್ಕೊಂಡ್ವಿ. ಇವಾಗ ನಮ್ಮ ನಮ್ಮದೇ ಆದಂಥ ಕ್ಯಾರವನ್ಸ್ ಎಲ್ಲ ಕೊಟ್ಟಿದ್ರು, ಬಟ್ ಸ್ಟಿಲ್ ಅಲ್ಲಿ ಮಜಾ ಮಾಡೋದ್ಕಿಂತ ನಮಗೆ ಸೆಟ್ಟಲ್ಲೇ ಅಷ್ಟು ಫ್ರೆಂಡ್ಲಿ ಫೀಲಿಂಗ್ ಇದ್ದಿದ್ದರಿಂದ it was ve very much ಏನಂತಾರೆ, ಅವ್ರ ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನ ನೋಡಿಕೊಂಡು ಅವರ ಆ್ಯಕ್ಟಿಂಗಿಂದ ಏನಾದರೂ ಒಂದು ಇನ್ ಇನ್ಕಲ್ಕೇಟ್ ಮಾಡ್ಕೋಬೋದಾ ಅಂತ ಕಲ್ತ್ಕೊಂಡು it was a very fun process. ಪಾತ್ರಕ್ಕೆ ಅಂದರೆ ಮಹತಿ ಅನ್ನೋ ಕ್ಯಾರೆಕ್ಟರ್ ವೆರಿ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವಾಗ ಒಂದು ಮನೆಯಲ್ಲಿ ಒಂದು ನಿಮ್ಮ ತಂಗಿ ಇಲ್ಲ ನಿಮ್ಮ ಅಕ್ಕ ಹೇಗಿರ್ತಾಳೆ, ಒಂದು ನಾರ್ಮಲ್ ಗರ್ಲ್ ನೆಕ್ಸ್ಟ್ ಡೋರ್ ಹೇಗಿರ್ತಾರೆ ಅದೇ ಥರ ಮಹತಿ ಇದ್ದಿದ್ದು. ನಾನು ಮಹತಿ ಕ್ಯಾರೆಕ್ಟರ್ಗೆ ತುಂಬ ರಿಲೇಟ್ ಆಗ್ತೀನಿ, ಯಾಕಂದರೆ ನಾನು ಒಂದು ಮಿಡಲ್ ಕ್ಲಾಸ್ ಹುಡುಗಿ ಆಗಿರೋದ್ರಿಂದ, ಮಿಡಲ್ ಕ್ಲಾಸ್ ಮನೆಯಿಂದ ಬಂದಿರೋ ಹುಡುಗಿ ಆಗಿರೋದ್ರಿಂದ ತುಂಬ ಕನೆಕ್ಟ್ ಆಗ್ತಿದೆ ನಾನು ಅವ್ಳ ಕ್ಯಾರೆಕ್ಟರಿಸ್ಟಿಕ್ಸ್ಗೆ, ಅದು ಪ್ರತಿಯೊಂದಕ್ಕೂ. ಅಂದರೆ ಪರಮ್ ಸರ್ ನನಗೊಂದು ಐಡಿಯಾ ಕೊಟ್ಟಿದ್ರು, ಹಿಂಗೆ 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 ಇರುತ್ತೆ ಮಹತಿ, ಹಿಂಗೆ ಇರ್ತಾಳೆ ಅಂತ. ಸೊ ಅದಕ್ಕೆ ಅಷ್ಟು ಕಷ್ಟ ಆಗಿಲ್ಲ ನನಗೆ, because I could relate. ಅದು ರಿಲೇಟ್ ಆಗಿದ್ರಿಂದ ನನಗೆ ಅಷ್ಟು ಕಷ್ಟ ಆಗಿಲ್ಲ. ಆ್ಯಂಡ್ ಧನಂಜಯಣ್ಣ, ತಾರಮ್ಮ ಅವ್ರು ಅಷ್ಟು ಅದ್ಭುತವಾಗಿ ನಟಿಸ್ತಾ ಇರಬೇಕಂದ್ರೆ ನನ್ನ ಪ್ರ ಪ್ರತಿಕ್ರಿಯೆ ಅವ್ರಿಗೆ I think that was even more enhancing. And ಇವತ್ತು ಅವ್ರು ಏನು ಇಷ್ಟಪಟ್ಟಿದ್ದಾರೆ ನಾನು ಮಾಡಿರೋ ನಟನೆನ ಅಂದರೆ ಅದಕ್ಕೆ ಪೂರ್ತಿ ಶ್ರೇಯಸ್ಸು ಧನಂಜಯ ಅಣ್ಣ ಹಾಗೂ ತಾರಮ್ಮ ಅವ್ರು ಹೇಗೆ ನನಗೆ ಒಂದು ಕಂಫರ್ಟಬಲ್ ಝೋನ್ ಕ್ರಿಯೇಟ್ ಮಾಡಿಕೊಟ್ಟಿದ್ರು. ಆ್ಯಂಡ್ ಅಫ್ಕೋರ್ಸ್ ಪರಮ್ ಸರ್ ಮತ್ತು ಚಿತ್ರಶ್ರೀ ಮ್ಯಾಮ್ಗೆ. ವಾಸುಕಿ ಅವ್ರು ನನಗೆ ಫ್ರಮ್ ಇನ್ನೂ ಬೇಕಾಗಿದೆ ಸಾಂಗಿಂದನೂ ನನಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಸಿಂಗರ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. Of course is very talented also. ಒಂದು ಒಳ್ಳೆ ಟೀಮ್ ಅವ್ರದ್ದು ಒಂದು ಬ್ಯೂಟಿಫುಲ್ ಟೀಮ್ ಇದೆ, ಮಾಧುರಿ ಇರ್ಬೋದು ಆ್ಯಂಡ್ ಸಂಚಿತ್ ಇರ್ಬೋದು. I think ಅವ್ರದ್ದೊಂದು ಮ್ಯಾಜಿಕ್ ಕಾಂಬಿನೇಷನ್ ಅನಿಸುತ್ತೆ ಅದು. ಎಸ್ಪೆಷಲಿ ಧನಂಜಯಣ್ಣ ಸಿನಿಮಾಗಳಿಗೂ ಅವರು ವಾಸುಕಿ ಅವರು ತುಂಬ ಮ್ಯೂಸಿಕ್ ಕೊಟ್ಟಿದ್ದಾರೆ ಆಲ್ರೆಡಿ, ಆ್ಯಂಡ್ ಅವ್ರದ್ದು ಕಾಂಬೋ ಹಿಟ್ ಕೂಡ ಆಗಿದೆ. ಸೊ ವಾಸುಕಿ ಅವ್ರ ಬಗ್ಗೆ ಹೇಳೋದಾದರೆ he is talented and ಅವ್ರು ಮಾಡೋ ಮ್ಯೂಸಿಕಲ್ಲಿ ಅದೊಂದು ಹೊಸತನ ಇರುತ್ತೆ. ಈಗ ನಮ್ಮ ಸಿನಿಮಾಲೂ ಅಷ್ಟೇ ಪರಮ್ ಸರ್ಗೆ ಯಾವ ಥರ ಬೇಕು ಆ ಥರ I think ಅಚ್ಚುಕಟ್ಟಾಗಿ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆಲ್ಲರಿಗೂ ಆ ಐದು ಸಾಂಗ್ಸ್ ಏನಿದೆ ನಮ್ಮ ಸಿನಿಮಾಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ನನ್ನ ಪ್ಲೇಲಿಸ್ಟಲ್ಲಂತೂ ಇನ್ ಲೂಪಲ್ಲಿ ಓಡ್ತಾ ಇದೆ ಕೋಟಿ ಎಲ್ಲ ಐದು ಹಾಡುಗಳು. ತಂಗಿ ಮೇಲೆ ಅಂತ ಇಲ್ಲ, ಅದೇ ಕೋಟಿದು ಜನತಾ ಸಿಟಿ ಅಂತ ಏನಿದೆ, ಕೋಟಿಗೆ ಇರುವಂಥ ಒಂದು ಕಂಪ್ಲೇಂಟ್ಸ್ ಜನತಾ ಸಿಟಿ ಬಗ್ಗೆ, ಇಲ್ಲ ಅವನ ಲೈಫ್ನ ಏನೋದು ಎಕ್ಸ್ಪ್ಲೇನ್ ಮಾಡುತ್ತೆ, what is ಕೋಟಿ ಅಂತ ಒಂದು ಜನತಾ ಸಿಟಿಯಲ್ಲಿ ಅದರಲ್ಲಿ ನಂದು. ನಮ್ಮ ಸಿನಿಮಾ ಯಾಕೆ ನೋಡಬೇಕು ಅಂದರೆ, ಸಿನಿಮಾ ನಮ್ದಾಗಿರ್ಬೋದು, ಆದರೆ ಕತೆ ನಿಮ್ಮದೇ. ಆ್ಯಂಡ್ ಆ ಕಥೆಯಲ್ಲಿರೋ ನಾಯಕ ಅವ್ರ ಆ ಮೇನ್ ಪ್ರೊಟಗನಿಸ್ಟ್ ರೋಲ್ ಏನಿದೆ ಕೋಟಿ ಅಂತ, ಅದು ಪ್ರತಿಯೊಬ್ಬರಲ್ಲೂ ನೀವು ನಿಮ್ಮನ್ನು ನೀವು ಕಾಣ್ಕೋಬಹುದು ಅಂತ ನನಗನ್ಸುತ್ತೆ. ಯಾಕೆಂದರೆ Koti is a family man, so irrespective of gender, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನೀವೊಬ್ಬ ಪ್ರಾಮಾಣಿಕ ಮನುಷ್ಯ ಆಗಿದ್ದರೆ ಇನ್ ಒಂದು ಬೆಂಗಳೂರು ಇರ್ಬೋದು, ಇಲ್ಲಾಂದರೆ ನಾವು ಯೂಸ್ ಮಾಡಿರುವಂಥ ಒಂದು ಜನತಾ ಸಿಟಿ ಅಂತ ಇರ್ಬೋದು, ಆ ಸಿಟಿಯಲ್ಲಿ ನೀವು ಪ್ರಾಮಾಣಿಕವಾಗಿ ಬದುಕಕ್ಕೆ ಆಗುತ್ತಾ ಆಗಲ್ವಾ ಅಂತ ನಿಮ್ಮಲ್ಲೇ ಎಷ್ಟೊಂದು ಪ್ರಶ್ನೆಗಳಿರುತ್ತೆ. ಇವಾಗ ಯಾಕೆ ನನಗೆ ಇದೇ ಥರ ಆಗ್ತಾಯಿದೆ, ಯಾರ್ದು ತಲೆ ಹೊಡಿದೆ, ಮೋಸ ಮಾಡಿದೆ, ಒಂದು ಕೋಟಿ ದುಡಿಯೋಕ್ಕಾಗಲ್ವಾ ಅಂತೆಲ್ಲ ನಮಗೆ ನಮ್ಮ ಎಷ್ಟೋ ಸಲ ಪ್ರಶ್ನೆ ಮಾಡ್ಕೋತಾ ಇರ್ತೀವಿ. ಸೊ ಅಂಥ ಪ್ರಶ್ನೆಗಳಿಗೆ ನಿಮಗೆ ಇದರಲ್ಲಿ ಉತ್ತರ ನೀವು ಕಂಡುಕೋಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ಇದೊಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿರೋದ್ರಿಂದ, ಒಂದು ಫ್ರೆಶ್ ಕಾನ್ಸೆಪ್ಟ್ ಆಗಿರೋದ್ರಿಂದ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಇತ್ತೀಚೆಗೆ ಯಾವುದು ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಯಾಕೆ ಅಂತೆಲ್ಲ ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಸೊ ಇದೊಂದು ಹೊಸ ಚಿತ್ರ, ಹೊಸ ಒಂದು ಫ್ರೆಶ್ ಕಾನ್ಸೆಪ್ಟ್, ನಿಮಗೆ ಹತ್ತಿರ ಆಗುವಂಥ ಚಿತ್ರ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಒಂದು ಫ್ರೆಶ್ ಸ್ಟಾರ್ಟ್, ಕನ್ನಡ ಇಂಡಸ್ಟ್ರಿಗೆ ಒಂದು ಫ್ರೆಶ್ ಕಿಕ್ ಸ್ಟಾರ್ಟ್ ಕೊಡೋದಕ್ಕೆ ನಮ್ಮ ಕೋಟಿ ಪ್ರತಿಯೊಂದು ಆ, ಪ್ರತಿಯೊಂದು ಪ್ರತಿಯೊಬ್ಬ ಕಾಸ್ಟಿಂಗ್ ಮೆಂಬರ್ ಇರ್ಬೋದು, ಇಲ್ಲಾಂದರೆ ಕ್ರೂ ಮೆಂಬರ್ ಇರ್ಬೋದು, ಇನ್ಕ್ಲೂಡಿಂಗ್ ಡೈರೆಕ್ಟರ್ ಪರಮ್ ಸರ್, ನಾವೆಲ್ಲರೂ ಸೇರಿ ಒಂದು ಅದ್ಭುತವಾದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಮುಂದೆ ಈಗ ಆಲ್ರೆಡಿ ಚಿತ್ರಮಂದಿರಗಳಲ್ಲಿ ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ಆದರೂ ನೀವು ಬಂದು ನಮಗೆ ಪ್ರೋತ್ಸಾಹ ಕೊಡಬೇಕು. ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಆ, ನಾನು ರಂಗಭೂಮಿ ಆ, ಕಲಾವಿದೆ. ಸೊ ನಾನು ಸೆಟ್ಟು ಪ್ರಾಪರ್ಟಿ ಅಂತೆಲ್ಲ ನೋಡಿದ್ದು ಸ್ಟೇಜ್ ಮೇಲೇ. ನನಗೆ ಈ ಥರ ಎಲ್ಲ ಒಂದು ದೊಡ್ಡ ಕ್ಯಾಮ್ರಾ ಇರುತ್ತೆ, ಇಷ್ಟು ಲೈಟಿಂಗ್ ಈ ಥರ ಎಲ್ಲ ಇರುತ್ತೆ, ಒಂದು ಅಂದರೆ ಏನೂ ಐಡಿಯಾ ಇರಲಿಲ್ಲ ನನಗೆ. ನನಗೆ ಬರೀ ಗೊತ್ತಿದ್ದಿದ್ದು ಶ್ರದ್ಧೆಯಿಂದ ಕೆಲಸ ಮಾಡಬೇಕು, ಅವ್ರು ಏನು ಹೇಳ್ತಾರೆ ಅದಕ್ಕೆ ಅಷ್ಟು ನಟಿಸ್ಬೇಕು ಅಂತ ಅಷ್ಟೇ ಗೊತ್ತಿದ್ದಿದ್ದು. ಬಟ್ ಕೋಟಿ ಟೀಮ್ ಎಷ್ಟು ಅದ್ಭುತವಾಗಿತ್ತು ಅಂದರೆ, ನಾನು ನನಗೆ ಅದೇ ಹೇಳಿದ್ನಲ್ಲ, ನಾನು ಕ್ಯಾರವಾನ್ಗೆ ಹೋಗೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ ನಮಗೆ. ಅಲ್ಲೇ ಕುತ್ಕೊಂಡು ಹೇಗೆ ವರ್ಕ್ ಆಗುತ್ತೆ, ಈ ಲೈಟಿಗೆ ಏನು ಹೆಸರು ಹೇಳ್ತಾರೆ, ಇದಕ್ಕೆ ಏನಂತಾರೆ, ಈ ಥರ ಸೆಟ್ ಅಂದರೆ what what do they call ಈ ಸೆಟ್ಟಿಗೆ ಅಂತ. ಸೊ ತುಂಬ ಆ ಜರ್ನಿ ಪೂರ್ತಿ ಎಕ್ಸೈಟಿಂಗ್ ಆಗಿತ್ತು ನನಗೆ ಎಸ್ಪೆಷಲಿ. ನನಗೆ ಹೊಸ ಹೊಸ ಏನಾದರೂ ಕಲಿಬೇಕು ದಿನ ಅಂತ ನನಗೆ ಆಸೆ. So Koti throughout the journey ಒಂದೊಂದು ಸೆಟ್ಗೂ ಒಂದೊಂದು ಔಟ್ಡೋರ್ ಶೂಟ್ ಇರಬೇಕಾದ್ರೆ ಇಲ್ಲ ಇಂಡೋರ್ ಇರಬೇಕಾದ್ರೆ ನೈಟ್ ಶೂಟ್ ಹೇಗಿರುತ್ತೆ ಪ್ರತಿಯೊಂದೂ ನಾನು ನೋಡಿದ್ದೀನಿ, ಪ್ರತಿಯೊಂದೂ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಸೆಟ್ ವಿಷಯಕ್ಕೆ ಬಂದು. ಕೋಟಿ ನನಗೆ ಕೋಟಿ ಕೋಟಿ ಕೋಟಿಗಿಂತ ಆ, ಏನದು ವ್ಯಾಲ್ಯೂಬಲ್ ಆಗಿರುವಂಥ ಮೆಮೊರೀಸ್ ಕೊಟ್ಟಿದೆ ನನಗೆ. First is that one. ಅದು ಬಿಟ್ಟರೆ ನನ್ನ ಇಂಟ್ರೊಡಕ್ಷನ್ ಅಂದರೆ ನನ್ನ ಜನರ ಮುಂದೆ ಮೊದಲನೇ ಬಾರಿಗೆ ನಾನು ಬಿಗ್ ಸ್ಕ್ರೀನಲ್ಲಿ ಬರ್ತಾರದು ನಾನು ಥ್ರೂ ಕೋಟಿ. ಸೊ ಇದು ನನಗೆ ತುಂಬ ಸ್ಪೆಷಲ್. ಆ್ಯಂಡ್ ನಾನು ಮುಂದೆ ಎಷ್ಟು ಸಿನಿಮಾ ಮಾಡ್ತೀನೋ, ಎಷ್ಟು ನಾಟಕಗಳನ್ನ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬಟ್ ಇದು ನನ್ನ ಫಸ್ಟ್ ಸಿನಿಮಾ ಅಂತ ಬಂದಾಗ ನನಗೆ ತುಂಬ ಸ್ಪೆಷಲಾಗಿ ಉಳ್ಕೊಳ್ಳುತ್ತೆ ಜೀವನ ಪೂರ್ತಿ. ಸೊ ಆ ಮೆಮೊರೀಸು ಮತ್ತು ಧನಂಜಯ ಅಣ್ಣ, ತಾರಮ್ಮ ಅವ್ರು ಕೊಟ್ಟಿರೋವಂಥ ಒಂದು ಇನ್ಪುಟ್ಸ್ ಇರ್ಬೋದು, ಅವ್ರು ಶೇರ್ ಮಾಡ್ಕೊಂಡಿರೋ ಎಕ್ಸ್ಪೀರಿಯನ್ಸ್ಗಳು, ಅದು ಪ್ರತಿಯೊಂದನ್ನು ನಾನು ನನ್ನ ಆ್ಯಕ್ಟಿಂಗಲ್ಲಿ ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಅವ್ರು ಆ್ಯಸ್ ಅ ಪರ್ಸನ್ ಏನು ಅವರಿಂದ ನಾನು ಕಲ್ತ್ಕೊಂಡಿದ್ದೀನಿ ಅದನ್ನು ನಾನು ಹೇಗೆ ಇನ್ಕಲ್ಕೇಟ್ ಮಾಡಿಕೊಂಡು ಒಂದು ಬೆಟರ್ ಹ್ಯೂಮನ್ ಆಗ್ಬೋದು ಅಂತ I think ಅದನ್ನು ನಾನು ಮೇಯ್ನಾಗಿ ತೊಗೊಂಡೋಗ್ತೀನಿ. ಆ್ಯಂಡ್ ಪರಮ್ ಸರ್ ನನಗೆ ಕೊಟ್ಟಿರುವಂಥ ಈ opportunity, I think from the bottom of my heart ನಾನು ತುಂಬ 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 ದೊಡ್ಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಪರಮ್ ಸರ್ಗೆ. ಆ್ಯಂಡ್ ಅಫ್ಕೋರ್ಸ್ ಹೇಗೆ ಒಂದು ಸಿನಿಮಾ ವರ್ಕ್ ಆಗುತ್ತೆ, ತುಂಬ ಜನರಿಗೆ ಒಂದು ಬಿಗ್ ಸ್ಕ್ರೀನಲ್ಲಿ ಬರೋದೇ ಒಂದು ಲೈ life long, it will take so long ಅವ್ರಿಗೆ. ಬಟ್ ನಾನಿನ್ನೂ ಇಷ್ಟು ಇನಿಷಿಯಲ್ ಸ್ಟೇಜಸ್ಸಲ್ಲೇ ನನಗಿದು ನನಗೆ ಇಷ್ಟು ದೊಡ್ಡ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಕೋಟಿ ನನಗೆ ಎಲ್ಲ ಕೊಟ್ಟಿದೆ. ಎಲ್ಲದಕ್ಕಿಂತ ದೊಡ್ಡದಾಗಿ ಒಂದು ಫ್ಯಾಮ್ಲಿ ಅವೇ ಫ್ರಮ್ ಫ್ಯಾಮ್ಲಿ ಅನ್ನೋ ಥರ, ಅಂದರೆ ಧನಂಜಯಣ್ಣ, ತಾರಮ್ಮ, ಪೃಥ್ವಿ, ಸೊ ಇವು ಈ ಮೂರು ಜನರನ್ನ ನನಗೊಂದು ಫ್ಯಾಮ್ಲಿ ಥರ ಕೊಟ್ಟಿದೆ, ಅಣ್ಣ, ತಮ್ಮ ಮತ್ತು ಅಮ್ಮ ಥರ. So this is my take away from Koti.